ಎಲ್ರಿಗೂ ನಮಸ್ಕಾರ. ಇವತ್ತು ಎಲ್ರಿಗೂ ನಮಸ್ಕಾರ. ಇವತ್ತು ಶುರು ಮಾಡ್ಬೋದಣ್ಣ? ಎಲ್ರಿಗೂ ನಮಸ್ಕಾರ. ಇವತ್ತು ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರದ ಭಾರತೀಯ ಜನತಾ ಪಾರ್ಟಿಯ ಅಭ್ಯರ್ಥಿಯಾಗಿ ಎರಡನೇ ಬಾರಿಗೆ ನಾಮಪತ್ರವನ್ನು ಸಲ್ಲಿಸುವಂಥ ಸೌಭಾಗ್ಯ ಪಾರ್ಟಿಯ ನಾಯಕರು ನರೇಂದ್ರ ಮೋದಿಯವರು, ಪಾರ್ಟಿಯ ಕಾರ್ಯಕರ್ತರ ಆಶೀರ್ವಾದ ಇವತ್ತು ಈ ಅವಕಾಶ ನನಗೆ ಸಿಕ್ಕಿದೆ. ಇವತ್ತು ನಾಮಪತ್ರ ಸಲ್ಲಿಕೆಗೆ BJPಯ ಬೆಂಗಳೂರು ದಕ್ಷಿಣದ ಎಲ್ಲ ನಾಯಕರು, ಆರ್ ಅಶೋಕ್ ಅವರು, ನಮ್ಮ ಎಲ್ಲ ಶಾಸಕರು, JDSನ ಎಲ್ಲ ಕಾರ್ಯಕರ್ತರು, ಮುಖಂಡರುಗಳು ಎಲ್ಲರೂ ಜೊತೆಗೆ ಬಂದರು. ಸಹಸ್ರಾರು ಸಂಖ್ಯೆಯಲ್ಲಿ ಬೆಂಗಳೂರು ದಕ್ಷಿಣದ ಜನ, ಬೆಂಗಳೂರಿನ ಜನ ಬೆಳಗ್ಗೆ ಬಂದು ಆಶೀರ್ವಾದ ಮಾಡಿದ್ರು. ವಿಶೇಷವಾಗಿ ಇವತ್ತು ನನಗೆ ಬೆಂಬಲ ಸೂಚಿಸಲಿಕ್ಕೆ, ನಾನು ಬೆಂಗಳೂರಿನಲ್ಲಿ ಯುವ ಮೋರ್ಚಾನ ಸೇರಿಕೊಂಡಾಗ, ಬೆಂಗಳೂರು ದಕ್ಷಿಣದಲ್ಲಿ ನಾನೊಬ್ಬ ಕಾರ್ಯದರ್ಶಿಯಾಗಿ ನನ್ನ ಕಾರ್ಯ ಪ್ರಾರಂಭ ಮಾಡಿದಾಗ, ರಾಷ್ಟ್ರೀಯ ಅಧ್ಯಕ್ಷರಾಗಿ ಅವಾಗ ಪಾರ್ಟಿ ಯುವ ಮೋರ್ಚಾದಲ್ಲಿ ಇದ್ದಿದ್ದು ಅನುರಾಗ್ ಠಾಕೂರ್ ಅವರು. ಇವತ್ತು ನಾನು ಯುವ ಮೋರ್ಚಾದ ರಾಷ್ಟ್ರೀಯ ಅಧ್ಯಕ್ಷ ಆಗಿರುವಂಥ ಸಂದರ್ಭದಲ್ಲಿ ನನ್ನ ಬೆನ್ನಿಗೆ ಬಂದು ಬೆಂಬಲ ನಿಂತು ಅನುರಾಗ್ ಠಾಕೂರ್ ಅವರು ಇವತ್ತು ಬೆಂಬಲ ಸೂಚಿಸಿದ್ದಾರೆ. ಇದು ಈ ಪಾರ್ಟಿಯ ವಿಶೇಷತೆ. ಒಬ್ಬರನ್ನ ಒಬ್ಬರು ಬೆಳೆಸಿ ಒಬ್ರಿಗೊಬ್ಬರು ಬೆನ್ನು ತಟ್ಟಿ ಪ್ರೋತ್ಸಾಹಿಸುವಂಥದ್ದು. ನಾನು ಯುವ ಮೋರ್ಚಾದ ಎಲ್ಲ ಕಾರ್ಯಕರ್ತರ ಪರವಾಗಿ, ಯುವ ಮೋರ್ಚಾದ ಹಿಂದಿನ ರಾಷ್ಟ್ರೀಯ ಅಧ್ಯಕ್ಷರು ಆಗಿದ್ದಂಥ, ದೇಶದ ಯುವ ನಾಯಕರಲ್ಲಿ ಅತ್ಯಂತ ಪ್ರಮುಖರಾದಂಥ ಅನುರಾಗ್ ಠಾಕೂರ್ ಅವರಿಗೆ ನಾನು ಧನ್ಯವಾದವನ್ನು ಅರ್ಪಿಸ್ತೇನೆ. ಕಳೆದ 10 ವರ್ಷ ದೇಶ ಎಲ್ಲ ರೀತಿಯಲ್ಲಿ ಬದಲಾಗಿದೆ. ವಿಜ್ಞಾನದಿಂದ ಕ್ರೀಡೆಯವರೆಗೆ, ಸಾಮಾಜಿಕ ಸದೃಢತೆಯಿಂದ ಹಿಡಿದು ಭಯೋತ್ಪಾದನೆಯನ್ನ ಹತ್ತಿಕ್ಕೋದ್ರವರೆಗೆ, ಬಡವರಿಗೆ ಆರ್ಥಿಕ ಚೈತನ್ಯ ಕೊಡೋದ್ರಿಂದ ಹಿಡಿದು ಕಷ್ಟದಲ್ಲಿರುವಂಥ ಬಡ ಜನರಿಗೆ ಮುಕ್ತ ಅನ್ನ ಕೊಡೋದ್ರವರೆಗೆ, ಹೆಣ್ಣು ಮಕ್ಕಳಿಗೆ 12 ಕೋಟಿ ಶೌಚಾಲಯ ನಿರ್ಮಾಣ ಮಾಡೋದ್ರಿಂದ ಶುರುವಾಗಿ ಕೋಟ್ಯಾಂತರ ಜನರಿಗೆ ತಲೆ ಮೇಲೆ ಸೂರು ನಿರ್ಮಾಣ ಮಾಡೋದ್ರವರೆಗೆ ನರೇಂದ್ರ ಮೋದಿ ಸರ್ಕಾರ ಬಡವರ ಧ್ವನಿಯಾಗಿ, ದಲಿತರ ಧ್ವನಿಯಾಗಿ, ವಂಚಿತರ ಧ್ವನಿಯಾಗಿ ನರೇಂದ್ರ ಮೋದಿಯವರು ಕೆಲಸ ಮಾಡಿದ್ದಾರೆ. ಕಳೆದ 10 ವರ್ಷಗಳ ಈ ಒಂದು ಜನಪರ ಆಡಳಿತ ನರೇಂದ್ರ ಮೋದಿಯವರಿಗೆ ಇಡೀ ದೇಶದಲ್ಲಿ ಒಂದು ಅಪಾರವಾದಂಥ ಜನ ಬೆಂಬಲ ಇವತ್ತು ವ್ಯಕ್ತ ಆಗಿದೆ. ನರೇಂದ್ರ ಮೋದಿಯವರು ಶತಮಾನಗಳಿಗೆ ಒಮ್ಮೆ ಬರುವಂಥ ಒಬ್ಬ ಯುಗ ಪುರುಷ ಅಂತ ದೇಶದ ಜನ, ಸಾಮಾನ್ಯ ಜನ ಇವತ್ತು ಮಾತನಾಡ್ತಾ ಇದ್ದಾರೆ. ಆ ಪ್ರೀತಿ, ಆ ವಿಶ್ವಾಸ ಇವತ್ತು ಬೆಂಗಳೂರಿನ ದಕ್ಷಿಣದ ಈ ರ್ಯಾಲಿಯಲ್ಲಿ ನಾವು ನೋಡಿದ್ವಿ. ಇವತ್ತು ವೀಕ್ ಡೇ, ಕೆಲಸ ಆಗೋ ಇರುವಂಥ ದಿವಸ, ಸಾವಿರಾರು ಜನ ರಜಾ ಹಾಕಿ ಇವತ್ತು ನಾಮಪತ್ರದ ರ್ಯಾಲಿಗೆ ಬಂದರು. ದೇಶಕ್ಕೆ ಮೋದಿ, ದಕ್ಷಿಣಕ್ಕೆ ಸೂರ್ಯ ಅನ್ನುವಂಥ ಘೋಷಣೆಯ ಜೊತೆಗೆ ಬೆಂಬಲ ಸೂಚಿಸಿದ್ರು.
ಬಂದಂಥ ಸಾವಿರ ಸಾವಿರ ಕಾರ್ಯಕರ್ತರಿಗೆ, BJP JDSನ ಕಾರ್ಯಕರ್ತರಿಗೆ, ನರೇಂದ್ರ ಮೋದಿಯವರ BJPಯ ಅಭಿಮಾನಿಗಳಿಗೆ, ನನ್ನ ಕರೆಗೆ ಓಗೊಟ್ಟು ಬಂದಂಥ ಎಲ್ಲ ಸಹಸ್ರಾರು ಜನಕ್ಕೆ ನಾನು ನನ್ನ ಹೃದಯಪೂರ್ವಕ ನಮಸ್ಕಾರಗಳನ್ನು ಸಲ್ಲಿಸ್ತೇನೆ. ಯಾವತ್ತಿನವರೆಗೆ ದೇಹದಲ್ಲಿ ಉಸಿರಿರುತ್ತೋ ಅವತ್ತಿನವರೆಗೂ ಬೆಂಗಳೂರಿಗೆ, ನಮ್ಮ ಕನ್ನಡ ನಾಡಿಗೆ, ಭಾರತ ದೇಶಕ್ಕೆ, ನಾವು ನಂಬಿರುವಂಥ ಹಿಂದುತ್ವಕ್ಕೆ 100ಕ್ಕೆ 100 ಪ್ರಾಮಾಣಿಕತೆಯಿಂದ ನಾನು ಕೆಲಸ ಮಾಡ್ತೇನೆ ಅನ್ನುವಂಥ ಭರವಸೆಯನ್ನು ನಮ್ಮ ಎಲ್ಲ ಕಾರ್ಯಕರ್ತರಿಗೆ ಈ ಸಂದರ್ಭದಲ್ಲಿ ಕೊಡ್ತಾ, ಈ ಬಾರಿ ಬೆಂಗಳೂರು ದಕ್ಷಿಣದಲ್ಲಿ ಎಲ್ಲೆಲ್ಲೂ ಭಾರತೀಯ ಜನತಾ ಪಾರ್ಟಿಯ ಅಲೆ ಇದೆ. ಮನೆ ಮನೆಯಲ್ಲೂ ಮೋದಿ ಮೋದಿ ಎನ್ನುವಂಥ ಒಂದು ಮಂತ್ರ ಕೇಳಿಬರ್ತಾ ಇದೆ. ಹೋದ ಬಾರಿ ನಾನು ಹೊಸಬ ಇದ್ದೆ. ನರೇಂದ್ರ ಮೋದಿಯವರನ್ನ ಪ್ರಧಾನಮಂತ್ರಿ ಮಾಡಬೇಕು ಅನ್ನುವಂಥ ಏಕೈಕ ಕಾರಣಕ್ಕೆ ಜನ ವೋಟ್ ಹಾಕಿದ್ರು. ಕಳೆದ 5 ವರ್ಷದಲ್ಲಿ ನನ್ನ ಕೆಲಸ ಕಾರ್ಯಗಳನ್ನು ಜನ ಹತ್ತಿರದಿಂದ ನೋಡಿದ್ದಾರೆ. ಸಂಸತ್ತಿನಲ್ಲಿ, ಸಂಸತ್ತಿನ ಹೊರಗಡೆ, ಕೋವಿಡ್ನ ಸಂದರ್ಭದಲ್ಲಿ, ಬೇರೆ ಬೇರೆ ಸಂಕಷ್ಟಗಳಿದ್ದಾಗ ಜನರ ಮಧ್ಯೆ ಸ್ಪಂದಿಸಿರುವಂಥದ್ದು ನೋಡಿದ್ದಾರೆ. ಈ ಬಾರಿ ಎರಡನ್ನೂ ನೋಡಿ ಜನ ಆಶೀರ್ವಾದ ಮಾಡಲಿಕ್ಕೆ ಮುಂದೆ ಬಂದಿದ್ದಾರೆ. ನನಗೆ 100ಕ್ಕೆ 100 ವಿಶ್ವಾಸ ಇದೆ. ಈ ಬಾರಿ 5 ಲಕ್ಷ ಮಾರ್ಜಿನ್ನಿಂದ ಬೆಂಗಳೂರು ದಕ್ಷಿಣದಲ್ಲಿ ನಾವು ಗೆದ್ದೇ ಗೆಲ್ತೇವೆ. ಇವತ್ತು ನಮ್ಮ ಜೊತೆಗೆ ಬಂದಂಥ ಬೊಮ್ಮನಹಳ್ಳಿಯ ಶಾಸಕರಾದಂಥ, ನನಗೆ ಈ ಚುನಾವಣೆಯಲ್ಲಿ ಆನೆ ಬಲ ಕೊಟ್ಟಿರುವಂಥ ಸತೀಶ್ ರೆಡ್ಡಿಯವರು, ಜಿಲ್ಲೆಯ ಅಧ್ಯಕ್ಷರಾದಂಥ ರಾಮಮೂರ್ತಿಯವರು, ಸರವಣ ಅವರು, ರಮೇಶ್ ಗೌಡ್ರು, ನಮ್ಮ JDSನ ಮುಖಂಡರು ಆರ್ ಅಶೋಕ್ ಅವರು, ಬಂದಂಥ ಎಲ್ಲ ಶಾಸಕ ಮಿತ್ರರು, ಪ್ರತಿಯೊಬ್ಬರಿಗೂ ನಾನು ಮತ್ತೊಮ್ಮೆ ಧನ್ಯವಾದ ಅರ್ಪಿಸ್ತಾ ಇದ್ದೇನೆ. ನಮಸ್ಕಾರ.